Hi, hello, ನಮಸ್ಕಾರ ಎಲ್ರಿಗೂ. Welcome or welcome back to YouTube channel Geared Up YouTube channel. ಈ ವ್ಲಾಗ್ ಇಷ್ಟ ಆದರೆ please like, share and comment. So ಇವತ್ತಿನ ಜರ್ನಿ ಬಂದ್ಬಿಟ್ಟು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಕೋಲಾರ ರೂಟ್ ತಗೋತಾ ಇದ್ದೀವಿ. ಬನ್ನಿ, ಆನ್ the way ಯಾವ್ಯಾವ ದೇವಸ್ಥಾನ ಸಿಗುತ್ತೆ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಒನ್ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಮುಳುಬಾಗಿಲು. ಸೊ ಇಲ್ಲಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿ ನೆಕ್ಸ್ಟು ಬ್ರೇಕ್ಫಾಸ್ಟ್ಗೆ ಪಿಟ್ ಸ್ಟಾಪ್ ಕೊಡ್ತೀವಿ. ಇದು ಎಕ್ಸಾಕ್ಟ್ಲಿ ದೇವಸ್ಥಾನ ಹಿಂದೆಗಡೆ ಇದೆ. ಹೆಸರು ಬಂದ್ಬಿಟ್ಟು ಪ್ರಸಾದ್ ಹೋಟೆಲ್ ಮುಳುಬಾಗಿಲು. ಸೊ ನಮ್ಮ ನೆಕ್ಸ್ಟ್ ಟೆಂಪಲ್ ಬಂದು ಶ್ರೀ ಗಣೇಶ ಟೆಂಪಲ್, ಕುರುಡುಮಲೆ ಗಣೇಶ ಟೆಂಪಲ್. ಅಲ್ಲಿ ನಾವು ಗಣೇಶನ ದರ್ಶನ ಮಾಡಿ ತಿರುಪತಿ ಕಡೆ ಹೊರಡ್ತೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ತಿರುಪತಿ ತಿಮ್ಮಪ್ಪಂದು ನಾಮ ಕಾಣಿಸ್ತಾ ಇದೆ. ಹಾಗೆ ವೆದರ್ ತುಂಬ ಚೆನ್ನಾಗಿತ್ತು ತಿರುಪತಿಯಲ್ಲಿ, ಮಳೆ ಬರ್ತಾಯಿತ್ತು. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ತಿಮ್ಮಪ್ಪನ ದರ್ಶನ ಪಡೆಯೋಕ್ಕೆ ಮುಂಚೆ ವರಹ ಸ್ವಾಮಿದು ದರ್ಶನ ಪಡೆಯೋಕ್ಕೆ ಕ್ಯೂಅಲ್ಲಿ ಹೋಗ್ತಾ ಇದ್ದೀವಿ. ಸೊ ವರಹ ಸ್ವಾಮಿದು ದರ್ಶನ ಮುಗಿಸಿ ಅಲ್ಲಿ ಅನ್ನದಾಸೋಹ ಅಲ್ಲೇ ಅರೇಂಜ್ ಆಗಿರುತ್ತೆ. ಸೊ ಅದನ್ನು ಕೂಡ ಮುಗಿಸ್ಕೊಂಡು ಇಲ್ಲಿ ಏನೇನು ಅರೇಂಜ್ ಆಗಿತ್ತು, ಲೈಕ್ ಲೈಟಿಂಗ್ಸ್, ಶಾಪ್ಸ್ ಅದೆಲ್ಲ ನೋಡಿಕೊಂಡು ಒಂದು ವ್ಯೂ ಕ್ಯಾಪ್ಚರ್ ಮಾಡ್ಕೊಂಡ್ವಿ.
8 ಗಂಟೆಯ ನಂತರ.
ಸೊ ದೇವಸ್ಥಾನಕ್ಕೆ ಹೋಗೋಕ್ಕೆ ಎರಡು ಮೆಟ್ಲುಗಳಿದೆ. ಒಂದು ಅಲಿಪೆರಿ ಮೆಟ್ಲು ಮತ್ತು ಶ್ರೀವಾರಿ ಮೆಟ್ಲು. ನಾವು ಶ್ರೀವಾರಿ ಮೆಟ್ಲು ಮುಖಾಂತರ ಹೋಗ್ತಾ ಇದ್ದೀವಿ ಇವಾಗ. ಇದು ಬಂದು ಶ್ರೀವಾರಿ ಮೆಟ್ಲು ಎಂಟ್ರೆನ್ಸ್. ಸೊ ಇಲ್ಲೂ ಜನ ಕೈ ಮುಗಿದು ಸ್ಟಾರ್ಟ್ ಮಾಡ್ತಾರೆ. ಟೋಟಲ್ ಸ್ಟೆಪ್ಸ್ ಬಂದು 2388 ಸ್ಟೆಪ್ಸ್ ಇರುತ್ತೆ. ಇದನ್ನು ಮುಗಿಸಿ ನಾವು ದರ್ಶನಕ್ಕೆ ಹೊರಡ್ತೀವಿ. ಸೊ ಬೆಟ್ಟ ಎಲ್ಲ ಮುಗಿಸಿ ದರ್ಶನಕ್ಕೆ ಬರ್ತೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊಬೈಲ್ಗಳು ಬಿಡಲ್ಲ. ಸೊ ನಾನು ಇಂಟರ್ನೆಟ್ಟಿಂದ ಕ್ಲಿಪ್ಪಿಂಗ್ ತೆಗೆದ್ಬಿಟ್ಟು ಹಾಕಿದ್ದೀನಿ. ಇಷ್ಟೇ ಚೆನ್ನಾಗಿ ಕಾಣಿಸುತ್ತೆ. 3 ಅವರ್ಸ್ ತೊಗೊಂತು ನಮಗೆ ಕಂಪ್ಲೀಟ್ ಮಾಡೋಕ್ಕೆ. ಪ್ರಸಾದ ಅದೆಲ್ಲ ತೊಗೊಂಡು ಅಲ್ಲೇ ಕೆಳಗಡೆ ಬಂದರೆ ಪೈ ವೈಸರಾಯ್ ಹೋಟ್ಲಲ್ಲಿ ಊಟ ಮುಗಿಸಿ ವಾಪಸ್ ಬ್ಯಾಂಗ್ಳೂರ್ ಕಡೆ ಹೊರಡ್ತಾ ಇದ್ದೀವಿ. ಕಾಸ್ಟ್ ಬ್ರೇಕ್ ಡೌನ್ ಹಾಕಿದ್ದೀವಿ ಕಪ್ಪಲ್ಲಿಗೆ. ಸೊ ನೀವು ಚೆಕ್ಔಟ್ ಮಾಡ್ಕೊಳ್ಳಿ. Thanks for watching. Please like, share and subscribe.